ಇತ್ತೀಚಿನ ಒಂದು ವಾರಗಳಿಂದ ನನ್ನ ವಿರುದ್ಧ ಒಂದು ಸುಳ್ಳು ಆರೋಪದ ಮತ್ತು ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿ ಬಗ್ಗೆ ಸ್ಪಷ್ಟೀಕರಣವನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿರ್ತಕ್ಕಂಥ ವಿಚಾರ ನನ್ನ ಮಾಧ್ಯಮದ ಮುಖಾಂತರ ನನ್ನ ಗಮನಕ್ಕೆ ಬಂದಾಗ ನಾನು ಇವತ್ತು ಸೃಷ್ಟೀಕರಣ ಕೊಡ್ತಾ ಏನು ಅಂತ ಕೇಳಿದ್ರೆ ನಾನು ಮತ್ತೆ ಬಂಟ್ವಾಳ ತಾಲೂಕಿನ ಕುಣಚ ಗ್ರಾಮದ ನಡೆಸಾರ ಹರೀಶ್ ಅವರ ಜೊತೆಯಲ್ಲಿ ಪೆಟ್ರೋಲ್ ಬಂಕ್ ಅನ್ನ ಒಂದು ವರ್ಷಗಳ ಹಿಂದೆ ಆರಂಭ ಮಾಡಿ ಅದರ ಅದರಲ್ಲಿ ಹಣಕಾಸಿನ ಯಾವುದೇ ವ್ಯವಹಾರದಲ್ಲಿ ನಮ್ಮೊಳಗೆ ಯಾವುದೇ ಗೊಂದಲಗಳು ಏರ್ಪಾಡಾಗಿರಲಿಲ್ಲ ಆದರೆ ಅವರ ವೈಯಕ್ತಿಕ ನಡವಳಿಕೆಗಳು ನನಗೆ ಸರಿ ಹೊಂದದ ಕಾರಣ ಪೆಟ್ರೋಲ್ ಬಂಕ್ ಅನ್ನು ಬಂದ್ ಮಾಡಿರತಕ್ಕಂಥದ್ದು ಮತ್ತೆ ಅದರ ಬಗ್ಗೆ ಮಾತುಕತೆಯನ್ನು ಮಾಡೋದಕ್ಕೋಸ್ಕರ ನಾನು ಮತ್ತು ನನ್ನ ವಾಹನ ಚಾಲಕರಾಗಿರ್ತಕ್ಕಂಥ ಮನೋಜರ್ ಜೊತೆ ಹರೀಶ್ ಭಟ್ ಅವರ ಮನೆಗೆ ಹದಿನೈದನೇ ತಾರೀಕಿಗೆ ತೆರಳಿದ್ದು ಹೌದು ಮತ್ತು ಅವರ ಜೊತೆ ಚೆನ್ನಾಗಿ ಬಾಂಧವ್ಯವನ್ನು ಇಟ್ಟುಕೊಂಡು ವೈಯಕ್ತಿಕ ಅವರ ನಮಗೆ ಹಳೆಯ ಸಂಬಂಧ ಅದರ ಪ್ರಕಾರ ನಾವು ಚೆನ್ನಾಗಿ ಅಲ್ಲಿ ಬಾಯಾರಿಕೆ ಕುಡಿದು ಹತ್ತು ಹದಿನೈದು ನಿಮಿಷ ಅಲ್ಲಿ ಅವರ ತಂದೆ ತಾಯಿ ಮತ್ತು ಅವರ ಹೆಂಡತಿ ನಾಲ್ಕು ಜನ ಇದ್ದಾಗ ಅವರೆಲ್ಲರ ಜೊತೆ ಚೆನ್ನಾಗಿ ಮಾತಾಡಿ ನಾನು ಸುಖ ದುಃಖ ಮಾತಾಡಿ ಪುತ್ತೂರಿಗೆ ಬಂದಿರತಕ್ಕಂಥದ್ದು ಮತ್ತು ಪುತ್ತೂರಿನಲ್ಲಿ ಸಂಜೆ ಹೊತ್ತಿಗೆ ಅವರು ಬಂದು ನಾಲ್ಕು ಗಂಟೆಯಿಂದ ಏಳೂವರೆ ಗಂಟೆ ತನಕ ಪುತ್ತೂರಿನ ಇಬ್ಬರ ಮಧ್ಯೆ ಈ ವ್ಯವಹಾರದ ವಿಚಾರವಾಗಿ ಮಾತುಕತೆ ನಡೆದಿರ್ತಕ್ಕಂಥದ್ದು ಸತ್ಯ ಇದು ಬಿಟ್ಟು ಅವರು ಹತ್ತೊಂಬತ್ತನೇ ತಾರೀಕು ರಾತ್ರಿ ಹತ್ತರ ಗಂಟೆಗೆ ಬಿಟ್ಲ ಪೊಲೀಸ್ ಠಾಣೆಗೆ ಬರ್ತಾರೆ ಮತ್ತು ನಾನು ತರುವಾರನ್ನ ಜಡಪೀಸಿಯಲ್ಲಿ ಬೆದರಿಕೆಯನ್ನು ಹಾಕಿದ್ದು ಅಂತ ಆರೋಪ ಸುಳ್ಳು ಆರೋಪವನ್ನು ಏನು ಮಾಡಿದ್ದಾರೆ ನಾನು ಇವತ್ತು ಸ್ಪಷ್ಟವಾಗಿ ಹರೀಶ್ ಭಟ್ ಮತ್ತು ಅವರ ಪತ್ನಿ ಶ್ರೀದೇವಿ ಅವರಿಗೆ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಾನು ನಿಜವಾಗಿ ತಲವಾರನ್ನು ಹಿಡಿಕೊಂಡು ಅವರ ಮನೆಗೆ ಹೋಗಿ ಬೆದರಿಕೆ ಹಾಕಿದ್ದು ಅಂತ ಹೇಳಿದ್ದು ಸತ್ಯ ಅಂತಾಗಲಿ ನೀವು ಹೇಳಿದ ಜಾಗಕ್ಕೆ ನಾನು ಬಂದು ಪ್ರಮಾಣ ಮಾಡಲಿಕ್ಕೆ ಸಿದ್ಧನಿದ್ದೇನೆ ನೀವು ಅಲ್ಲ ನಾನು ಅಲ್ಲ ಅಂತ ಹೇಳೋದನ್ನ ಪ್ರಮಾಣ ಮಾಡಲಿಕ್ಕೆ ಸಿದ್ಧನಿದ್ದೇನೆ ನೀವು ಒಳ್ಳೆಯ ಮನುಷ್ಯರು ಅಂತಾಗಲೇ ನೀವು ಒಳ್ಳೆಯ ಜಾಗಕ್ಕೆ ಬಂದು ಪ್ರಮಾಣ ಮಾಡಬಹುದು ನಾನು ಬಂದು ಮನೆಗೆ ಬಂದು ಬೆದರಿಕೆ ಹಾಕಿದ್ದೇನೆ ತಲವಾರನ್ನು ಜಡಪಿಸಿದ್ದೇನೆ ಹೆಂಗಸರ ಮೇಲೆ ಬೆದರಿಕೆ ಹಾಕಿದ್ದೇನೆ ಹೇಳುವುದನ್ನ ಸಾಬೀತುಪಡಿಸಬೇಕು ಅಂತ ಹೇಳುವಂತಹ ಪಂತಾಭಾವನ್ನ ಈ ಸಂದರ್ಭದಲ್ಲಿ ನಡೀತಾ ಇದೆ ಎರಡನೇದು ಕೆಲವು ವಿಘ್ನ ಸಂತೋಷಗಳಿದ್ದಾರೆ ನಾನು ಇಪ್ಪತ್ತೊಂಬತ್ತು ವರ್ಷಗಳಿಂದ ಹಿಂದೂ ಸಂಘಟನೆಗಳಲ್ಲಿ ಅನೇಕ ಕಾರ್ಯವನ್ನ ಮಾಡಿ ಇವತ್ತು ಬಂದಿರತಕ್ಕಂಥವು ವಿಘ್ನ ಸಂತೋಷಗಳಿಗೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನನ್ನ ನನ್ನ ಹಾಳು ಮಾಡಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಇವತ್ತು ಅನೇಕ ಪೋಸ್ಟ್ಗಳು ಬರ್ತಾ ಇರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳು ಬರ್ತಾ ಇರ್ತಕ್ಕಂಥ ನೋಡ್ತಾ ಇದ್ದೇನೆ ಅವ್ರಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಹೇಳ್ತಾ ಇದ್ದೇನೆ ನನ್ನ ಇಪ್ಪತ್ತೊಂಬತ್ತು ವರ್ಷಗಳಿಂದ ಇವತ್ತಿನ ತನಕ ನಾನು ವ್ಯಾವಹಾರಿಕವಾಗಿರ್ಬೋದು ಅಥವಾ ಅಹ್ ಸಾಮಾಜಿಕ ಅಥವಾ ಸಂಘಟನಾ ಕಾರ್ಯದಲ್ಲಿ ನಾನು ನೂರಕ್ಕೆ ನೂರ ಸ್ವಚ್ಛವಾಗಿದ್ದೇನೆ ಮತ್ತು ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರೀತಿ ಮನಸ್ಸಿಗೆ ಯಾವುದೇ ತಪ್ಪುಗಳು ಇಲ್ಲದ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು ನೂರಕ್ಕೆ ನೂರು ಸ್ಪಷ್ಟ ನಾನು ಇವತ್ತು ಹೇಳ್ತಾ ಇದ್ದೇನೆ ಪೆಟ್ರೋಲ್ ಬಂಕಿನ ವಿಚಾರದಲ್ಲಿ ಇರ್ಬೋದು ಈ ಘಟನೆಯ ವಿಚಾರದಲ್ಲಿರ್ಬೋದು ಯಾರಾದ್ರೂ ಇದ್ರೆ ನೇರವಾಗಿ ನನ್ನ ಎದುರು ಪ್ರಶ್ನೆಯನ್ನ ಮಾಡ್ಬೇಕು ಏನಾಗಿದೆ ಅಥವಾ ಏನ್ ನಡೆದಿದೆ ನೀವು ತಲವಾರನ್ನು ಹಿಡ್ಕೊಂಡು ಹೋಗಿರ್ತಕ್ಕಂಥ ಹೌದಾ ಅಂತ ಹೇಳುವಂತ ಪ್ರಶ್ನೆಯನ್ನ ಮಾಡಬೇಕು ಅದು ಬಿಟ್ಟು ಸುಮ್ಮನೆ ಈ ರೀತಿಯ ಕೆಟ್ಟ ಸಂದೇಶಗಳನ್ನ ಕೊಡುವಂತದ್ದು ಅದು ಸಮಾಜಕ್ಕೆ ಅಷ್ಟು ಉಳಿತಲ್ಲ ನನ್ನ ವ್ಯಕ್ತಿತ್ವಕ್ಕೆ ಒಂದು ಚೂರು ಧಕ್ಕೆ ಇದರಿಂದ ಬರ್ಲಿಕ್ಕೆ ಸಾಧ್ಯ ಹಿತೈಷಿಗಳಿಗೆ ನನ್ನ ಬಂಧುಗಳಿಗೆ ನನ್ನ ಮಿತ್ರರಿಗೆ ನನ್ನ ಜೊತೆ ಇರತಕ್ಕಂತ ಕಾರ್ಯಕರ್ತರಿಗೆ ನೋಡಕ್ ನೋಡ್ಕೊತೀವಿ ಮಾನಮಾನ ಕಳಿಬಹುದು ನನ್ನ ವ್ಯಕ್ತಿತ್ವವನ್ನ ಇದು ಮಾಡಬಹುದು ಅಂತ ಯೋಚನೆ ಮಾಡಿದೆ ನನ್ನ ಆತ್ಮಶಕ್ತಿ ಮತ್ತು ನನ್ನ ಛಾತ್ರ ತೇಜಸ್ಸನ್ನ ಮಟ್ಟ ಹಾಕುವಂತ ಅದರ ಅದನ್ನ ಹಾಳು ಮಾಡುವಂತ ಶಕ್ತಿ ಇವತ್ತು ಯಾರಿಗೂ ಭಗವಂತನಿಗೆ ಬಿಟ್ಟು ಮತ್ತೆ ಯಾರಿಗಿಲ್ಲ ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ನಾನು ಯಾರಿಗಾದ್ರೂ ಮೋಸ ಮಾಡಿದ್ದೇನೆ ಅಥವಾ ನಾನು ಯಾರಿಗಾದ್ರೂ ಹಣಕಾಸಿನ ವಿಚಾರ ಇರ್ಬೋದು ವ್ಯವಹಾರಿಕ ಇರ್ಬೋದು ಸಂಘಟನಾತ್ಮಕ ಇರ್ಬೋದು ಯಾರಿಗಾದ್ರೂ ಮೋಸ ಮಾಡಿದ್ದೇನೆ ತೊಂದರೆ ಮಾಡಿದ್ದೇನೆ ಅಂತ ಹೇಳಿದ್ರೆ ನೇರ ಯಾವ್ದು ಕ್ಷೇತ್ರದಲ್ಲಿ ಬಂದು ಹೇಳಿದೀವಿ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥ ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ ಸುಮ್ಮನೆ ಇಲ್ಲ ಸದ ಆರೋಪಕ್ಕೆ ನಾನು ಕಿವಿ ಕೊಡುವಂತಹ ವ್ಯಕ್ತಿಯೂ ಅಲ್ಲ ಅದಕ್ಕೆ ಜಗ್ಗುವಂತ ವ್ಯಕ್ತಿಯೂ ಅಲ್ಲ ನಾನು ಅದರಿಂದ ತಲೆಗೆಣಸಂತ ವ್ಯಕ್ತಿಯೂ ಅಲ್ಲ ಆದ್ರೆ ಸಮಾಜಕ್ಕೆ ನಾನು ಇವತ್ತು ಅನೇಕ ಇವತ್ತು ನ್ಯೂಸ್ ಗಳಲ್ಲಿ ಬಂದ ಕಾರಣಕ್ಕೋಸ್ಕರ ಈ ಸೃಷ್ಟೀಕರಣವನ್ನು ಕೊಡಬೇಕು ಅಂತ ಹೇಳುವ ವಿಚಾರಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೇನೆ ಮತ್ತು ಆ ಪೆಟ್ರೋಲ್ ಬಂಕಿನ ವ್ಯವಹಾರಿಕ ವಿಷಯದಲ್ಲೂ ಹಾಗೆ ನೂರಕ್ಕೆ ಮೂರು ನಾನು ಶುದ್ಧ ಇದ್ದೇನೆ ಕೆಲವು ಅವರ ನನ್ನ ಜೊತೆ ಇರತಕ್ಕಂಥ ಫಾಲ್ದರ್ ಫಾಲ್ದರ್ ಆಗಿರ್ತಕ್ಕಂಥ ಹರೀಶ್ ಭಟ್ ಅವರ ವೈಯಕ್ತಿಕ ನಡವಳಿಕೆಯಿಂದ ಅತ್ಯಂತ ಬೇ ಬೇಸತ್ತು ಈ ವ್ಯವಹಾರವನ್ನು ಒಂದು ಕೊಣ್ಣ ಮುಟ್ಟಿಸಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಐದಾರು ಸಲ ಮಾತುಕತೆಗಳು ಬೇರೆ ಬೇರೆ ಅವರ ಮುಖಾಂತರ ಆಗಿದೆ ಕೊನೆಯಾಗಿ ನಾನು ಅಂತ ಅವರು ಇಬ್ಬರೇ ಕೂತ್ಕೊಂಡು ಮಾತುಕತೆ ನಡೆದಿತ್ತು ಆದ್ರೆ ಯಾವುದೇ ಸಂದರ್ಭ ಅವ್ರು ರಾತ್ರಿಯ ತನಕ ಒಂದು ಮಾತಾಡೋದು ಮರು ದಿವಸ ಒಬ್ಬ ಒಂದು ಅತ್ಯಂತ ಸಣ್ಣ ಮಟ್ಟದ ವ್ಯಕ್ತಿಯ ರೀತಿಯಲ್ಲಿ ಮಾತಾಡುವಂತಹ ವ್ಯವಸ್ಥೆ ಏನಿತ್ತು ಅದರಿಂದಾಗಿ ನಾನು ಅತ್ಯಂತ ಬೇಸತ್ತಿದ್ದ ಹೌದು ಆದ್ರೆ ಇವತ್ತು ನಾನು ಸ್ವಚ್ಛವಾಗಿ ಹೇಳ್ತಾ ಇದ್ದೇನೆ ಯಾವುದೇ ಕಾರಣಕ್ಕೋಸ್ಕರ ಈ ರೀತಿಯ ಇವತ್ತು ಪತ್ರಿಕೆ ನಾನು ನೋಡಿದೆ ಮೊನ್ನೆ ಕಂಪ್ಲೇಂಟ್ ಕೊಡುವ ಒಬ್ಬಳು ಮಹಿಳೆ ಇರುವಾಗ ಹಿಂದೂ ಮಹಿಳೆಯ ಮನೆಗೆ ತಲವಾರನ್ನ ಹಿಡ್ಕೊಂಡು ಹೋಗಿದ್ದು ಅಲ್ಲಿ ಬೆದರಿಸಿದ್ದು ಅಂತ ಹೇಳೋದು ನಾನು ಇವತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಅಸತ್ಯ ಅಧರ್ಮದ ವಿರುದ್ಧ ನಾನು ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಯಾವತ್ತೂ ಬದ್ಧನಿದ್ದೇನೆ ಆದ್ರೆ ನನಗೆ ಗೊತ್ತಿದೆ ಯಾವ ರೀತಿ ಯಾರ ಜೊತೆ ಹೇಗೆ ವ್ಯವಹರಿಸಬೇಕು ಅಂತ ಹೇಳುವಂತ ನನಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ ನಾನು ಇಷ್ಟು ವರ್ಷಗಳಿಂದ ಸಾಮಾಜಿಕ ಜೀವನದಲ್ಲಿ ನಾನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳೋದು ಗೊತ್ತಿದ್ದೇ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ ಇದನ್ನ ಮಟ್ಟ ಹಾಕಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ ಭಗವಂತ ನಮಗೆ ಯಾವ ರೀತಿ ಮುನ್ನಡೆಸಬೇಕು ಅಂತ ಮಾರ್ಗದರ್ಶನವನ್ನು ಕೊಡ್ತಾರ ಆ ರೀತಿಯಲ್ಲಿ ನಾವು ಅಂತ ಹೇಳುವಂತಹ ಸ್ಪಷ್ಟನೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ ಜಯ ಶ್ರೀರಾಮ್